ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದೊಂದು ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳದೆ ಹೋದರೆ ನನಗೆ ನಾನು ಮಾಡುವ ಕೆಲಸ ಪರಿಪೂರ್ಣ ಆಗಿದೆ ಅಂತ ಅನಿಸೋದೇ ಇಲ್ಲ, ನನಗೆ ಆ ಕೃತಾರ್ಥ ಭಾವ ಬರೋದೇ ಇಲ್ಲ. ಪ್ರತಿ ಬಾರಿ NarendraModi ಅವರು ಕೆಂಪು ಕೋಟೆ ಮೇಲೆ ನಿಂತು ಭಾಷಣ ಮಾಡಿದಾಗ ಅದನ್ನು ತಮ್ಮ ಜೊತೆ ಹಂಚ್ಕೊಳ್ಳೇಬೇಕು. ಹಂಚ್ಕೊಳ್ಳದೆ ಹೋದರೆ ಅದು ಒಂದು ರೀತಿಯ ಚಡಪಡಿಕೆ ಶುರುವಾಗಿಬಿಡುತ್ತೆ. ನಿನ್ನೆ ಇಡೀ ದಿವಸ ಕಾರ್ಯಕ್ರಮದಲ್ಲಿ ಮಗ್ನನಾಗಿದ್ದೆ ನಾನು. ಒಂದು ಕಡೆ ಧ್ವಜಾರೋಹಣ, ಮತ್ತೊಂದು ಕಡೆ ಕೌಟುಂಬಿಕ ಸಮಾರಂಭ, ಇನ್ಯಾರೋ ದುಬೈನಿಂದ ಬಂದಂಥ ಗೆಳೆಯರು, ಎಲ್ಲರ ಮಧ್ಯೆ ಇಡೀ ದಿವಸ ಅದರಲ್ಲೇ ಕೇಳಿದೆ. ಆದರೆ ಬೆಳಗ್ಗೆ NarendraModi ಅವರ ಭಾಷಣವನ್ನು ಕೇಳೋದನ್ನು ಮಾತ್ರ ನಾನು ತಪ್ಪಿಸ್ಕೊಳ್ಳಿಲ್ಲ. ಏಕೆಂದರೆ NarendraModi ಮುಂದೆ ಭಾರತ ಹೇಗಿರುತ್ತೆ ಅಂತ ನಮ್ಮೆದುರುಗಡೆ ಹರಿವಿಡುತ್ತಾರೆ. ಅದು ಕೇವಲ ಕನಸಾಗಿರುವುದಿಲ್ಲ, ನನಸಾಗುವ ಬ್ಲೂ ಪ್ರಿಂಟ್ ಆಗಿರುತ್ತೆ. ಈ ಬಾರಿ ಕೂಡ NarendraModi ಅವರು ತುಂಬ ಅದ್ಭುತವಾಗಿ ಮಾತಾಡಿದರು. ಆ ಕೇಸರಿ ರುಮಾಲು, ಆ ರುಮಾಲು ಸುತ್ಕೊಂಡು ಬಂದು ನಿಂತವ್ರು ಮಾತಾಡೋದು, ಪಟಗ ಅಂತ ಕರಿತೇವೆ ನಾವು ಉತ್ತರ ಕರ್ನಾಟಕದ ಕಡೆ. ತಲೆಗೆ ರುಮಾಲು ಸುತ್ತಕೊಳ್ಳೋದಕ್ಕೆ ಟರ್ಬನ್ ಅಂತ ಏನು ಹೇಳ್ತಾರೆ, ಅದಕ್ಕೆ ನಾವು ಪಟಗ ಅಂತ ಕರಿತೇವೆ. ಪಟಗ ಸುತ್ಕೊಂಡು ಬಂದು ನಿಂತು ಮಾತಾಡ್ಲಿಕ್ಕೆ ಶುರು ಮಾಡಿದರೆ ಗೌಡ ಬಂದು ನಿಂತು ಮಾತಾಡ್ದಂಗೆ ಕೇಳಿಸುತ್ತೆ ನಮಗೆ, ಯಜಮಾನ ಮಾತಾಡ್ದಂಗೆ ಕೇಳಿಸುತ್ತೆ, ಮನೆಯ ಯಜಮಾನ ನಮ್ಮ ಜೊತೆ ವಿಷಯಗಳನ್ನು ಹಂಚ್ಕೊಂಡಂಗೆ ಅನಿಸುತ್ತೆ. NarendraModi ಈ ಬಾರಿ ತುಂಬ ವಿಷಯಗಳನ್ನು ಮಾತಾಡಿದರು. ಎಲ್ಲಕ್ಕಿಂತ ಮುಚ್ಚ ಮುಖ್ಯ ಏನಪ್ಪ ಅಂತಂದರೆ ಅತ್ಯಂತ ಸುದೀರ್ಘವಾದ ಭಾಷಣ ಅವರು ಪ್ರಧಾನಮಂತ್ರಿ ಆದಮೇಲೆ. ಎರಡು ಸಾವಿರದ ಹದಿನೈದರಲ್ಲಿ ಎಂಬತ್ತೆಂಟು ನಿಮಿಷ ಮಾತಾಡಿದ್ರು ಅವರು. ನಿನ್ನೆ ಅವ್ರು ಮಾಡಿದ ಭಾಷಣ ಇದೆಯಲ್ಲ, ನೂರ ಮೂರು ನಿಮಿಷಗಳ ಕಾಲ ರೀ, ಒಂದು ನೂರ ಮೂರು ನಿಮಿಷಗಳ ಕಾಲ. ಇಲ್ಲಿವರೆಗೆ ಯಾವ ಪ್ರಧಾನಮಂತ್ರಿಯೂ ಕೆಂಪು ಕೋಟೆ ಮೇಲೆ ನಿಂತು ಇಷ್ಟೊಂದು ಬ ಇಷ್ಟೊಂದು ಸುದೀರ್ಘವಾಗಿ, ಇಷ್ಟೊಂದು ಅಸ್ಖಲಿತವಾಗಿ, ಇಷ್ಟೊಂದು ವಿಷಯಗಳನ್ನು ಹಂಚಿಕೊಂಡು ಭಾಷಣ ಮಾಡಿದಂಥ ರೆಕಾರ್ಡೇ ಇಲ್ಲ. ಮುಂಚೆ ಜವಾಹರ್ಲಾಲ್ ನೆಹರು ಹತ್ತೊಂಬತ್ತು ನಲವತ್ತೇಳರಲ್ಲಿ ಮಾಡಿದ್ರು, ಮಾಡಿದ್ದು ಎಪ್ಪತ್ತೇಳು ಎಪ್ಪತ್ತ ಎರಡು ನಿಮಿಷ ಮಾತಾಡಿದ್ದವರು. ಅದಾದಮೇಲೆ NarendraModi ಹೇಳಿದ್ನಲ್ಲ, ಎಂಬತ್ತೆಂಟು ನಿಮಿಷ ಮಾತಾಡಿದರು ಎರಡು ಸಾವಿರದ ಹದಿನೈದರಲ್ಲಿ, ನೂರ ಮೂರು ನಿಮಿಷ ಮಾತಾಡಿದರು. ಎಲ್ಲಿಯೂ ನಿಮಗೆ ಬೋರ್ ಹೊಡೆಯೋದಿಲ್ಲ, ಎಲ್ಲಿಯೂ ಈತ ಬೊಗಳೆ ಬಿಡ್ತಾ ಇದ್ದಾರೆ ಅಂತ ಅನ್ಸೋದಿಲ್ಲ, ಎಲ್ಲಿಯೂ ಕೂಡ ಇದೊಬ್ಬ ರಾಜಕಾರಣಿಯ ಭಾಷಣ ಅನ್ಸೋದಿಲ್ಲ, ಎಲ್ಲಿಯೂ ಕೂಡ ನಿಮಗೆ ತೂಕಡಿಕೆ ಬರೋದಿಲ್ಲ, ಎಲ್ಲಿಯೂ ಕೂಡ ಇದು ಸುದೀರ್ಘ ಅಂತ ಅನಿಸೋದಿಲ್ಲ. ಯಾವಾಗಲೂ ಮಾತಾಡೋದಿದೆಯಲ್ಲ, ಅದು ಎದುರುಗಡೆ ಇರುವವರನ್ನ ಸೆರೆ ಹಿಡಿಯುವ ಹಾಗಿರಬೇಕು, ಮಂತ್ರಮುಗ್ಧಗೊಳಿಸುವ ಹಾಗಿರಬೇಕು, ಹಿಪ್ನಟೈಸ್ ಮಾಡುವಂಥದ್ದು ಹಾಗಿರಬೇಕು. NarendraModi ಅವರ ಭಾಷಣ ಹಾಗೇ ಇರುತ್ತೆ. ಅವರು ಅಲ್ಲೆಲ್ಲೋ ದಿಲ್ಲಿಯ ಕೆಂಪು ಕೋಟೆ ಮುಂದೆ ಮೇಲೆ ನಿಂತು ಮಾತಾಡ್ತಾ ಇರ್ತಾರೆ, ನಾವಿಲ್ಲಿ ನಮ್ಮ ಟಿ ವಿಯಲ್ಲಿ ನೋಡ್ತಾ ಇರ್ತೀವಿ. ನಮ್ಗೆ ಇಪ್ಪತ್ತೆಂಟು ವ್ಯಾಧಿಗಳಿರ್ತವೆ ಬೆಳಗಿನ ಹೊತ್ತಲ್ಲಿ. ಆದರೂ ಮಗ್ನನಾಗಿ ಒಬ್ಬ ವ್ಯಕ್ತಿ ಇಡೀ ಭಾಷಣವನ್ನು ನೋಡಬೇಕು ಅಂದರೆ NarendraModi ಯಾವ ರೀತಿ ಜನರನ್ನು ಸೆರೆ ಹಿಡಿತಾರೆ ಅನ್ನೋದನ್ನು ಆಲೋಚನೆ ಮಾಡಿ. ತುಂಬ ವಿಷಯಗಳನ್ನು ಮಾತಾಡಿದರು NarendraModi. ಕನಿಷ್ಠ ಅಂದರೂ ಒಂದು ಐದಾರು ಸಲ ಡೊನಾಲ್ಡ್ ಟ್ರಂಪ್ಗೆ ಪರೋಕ್ಷವಾಗಿ ಚಾಟಿ ಏಟನ್ನು ಕೊಟ್ಟರು. ಎಲ್ಲಿಯೂ ಹೆಸರನ್ನು ಪ್ರಸ್ತಾಪ ಮಾಡಲಿಲ್ಲ. ದೇಶದ ಒಳಗಿರುವಂಥ ಶತ್ರುಗಳನ್ನು ಹತ್ತು ಹಲವಾರು ಬಾರಿ ಪ್ರಸ್ತಾಪ ಮಾಡಿದರು.
ಆದರೆ ಎಲ್ಲಿಯೂ ಯಾರ ಹೆಸರನ್ನು ಹೇಳಲಿಲ್ಲ. ಒಬ್ಬ ಘನತೆವೆತ್ತ ಪ್ರಧಾನಮಂತ್ರಿ ಯಾವ ರೀತಿಯ ಭಾಷಣವನ್ನು ಮಾಡಬೇಕೋ ಅಂಥ ಭಾಷಣವನ್ನು ನರೇಂದ್ರ ಮೋದಿ ಮಾಡಿದ್ದು. ಒಬ್ಬ ಮನೆಯ ಯಜಮಾನನಾಗಿ ಮಾತನಾಡಿದ್ದು. ನನಗೆ ನೋಡಿದಾಗ ಒಂದು ಅದ್ಭುತವಾದಂಥ ಶಬ್ದ ಬಂತು. ಇಂಗ್ಲೀಷ್ನಾಗ ಅದಕ್ಕೆ ವಿಷನೇರ್ ಅಂತಾರೆ. ವಿಜನೇರ್, ದೂರದರ್ಶಿತ್ವ ಹೊಂದಿರುವಂಥ ವ್ಯಕ್ತಿ. ಕನ್ನಡದಲ್ಲಿ ಇನ್ನೊಂದು ಅದ್ಭುತವಾದಂಥ ಅಪ್ಪಟವಾದ ಕನ್ನಡ ಶಬ್ದ ಇದೆ, ಯಾವುದು ಹೇಳಿ ನೋಡೋಣ. ದಾರ್ಶನಿಕ. ನರೇಂದ್ರ ಮೋದಿ ಒಬ್ಬ ದಾರ್ಶನಿಕ. ಎದುರುಗಡೆ ಎರಡು ಚೇರ್ಗಳು ಖಾಲಿ ಇದ್ದು, ಯಾವ ಹೇಳ್ಬೋದು ಹೇಳ್ರಿ ನೋಡೋಣ. ಒಂದು ರಾಜ್ಯಸಭೆಯ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಮುತ್ಯಾಂದು, ಇನ್ನೊಂದು ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿದು. ಇಬ್ಬರೂ ಬಹಿಷ್ಕಾರ ಹಾಕಿದರು. ಎಂಥ ವಿಚಿತ್ರ ನೋಡ್ರಿ. ಅಲ್ಲ, ಈ ದೇಶಕ್ಕೆ ನಾವು ಸ್ವಾತಂತ್ರ್ಯ ಕೊಡಿಸಿದವರು ಕಾಂಗ್ರೆಸ್ ಪಕ್ಷ ಅಂತ ಇವರು ಡಾಣಾ ಡಂಗುರ ಬಾರಿಸ್ತಾರೆ ಬೆಳಗ್ಗೆ ಅಂದರೆ. ಆದರೆ ಈ ದೇಶದ ಇದೇ ಸರ್ಕಾರದ, ತಾವು ಸರ್ಕಾರದ ಭಾಗವಾಗಿರುವ ವಿಪಕ್ಷ ನಾಯಕರಾಗಿರುವ ರಾಜ್ಯಸಭೆಯ ನಾಯಕನಾಗಿರುವಂಥ ವ್ಯಕ್ತಿಗಳಿಗೆ ಒಂದು ಧ್ವಜಾರೋಹಣದಲ್ಲಿ ಪಾಲ್ಗೊಳ್ಳಲಿಕ್ಕೆ ಯೋಗ್ಯತೆ ಇಲ್ಲ ಅಂತ ಬರುವಂಥ ಮನಸ್ಥಿತಿ ಇಲ್ಲ ಅಂದರೆ ಇಂಥವ್ರಿಗೆ ಯಾಕೆ ರಾಜಕಾರಣದಲ್ಲಿರಬೇಕು ನನಗೆ ಅರ್ಥ ಆಗೋದಿಲ್ಲ. ಅದಾದಮೇಲೆ ದೊಡ್ಡ ನಾಟಕ ಮಾಡಿದರು. ಹೋಗಿ ಕಾಂಗ್ರೆಸ್ನ ಇಂದಿರಾ ಭವನ್ ಮುಂದೆ ನಿಂತು ಇವರು ಧ್ವಜಾರೋಹಣ ಮಾಡಿದರು. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಮುತ್ಯ ಇಬ್ಬರು ಇದ್ದರು. ಮಲ್ಲಿಕಾರ್ಜುನ ಮುತ್ಯ ಮೇಲೆ ಒಬ್ಬರು ಕೊಡೆ ಹಿಡ್ಕೊಂಡು ನಿಂತಿದ್ರು, ಛತ್ರಿ ಹಿಡ್ಕೊಂಡು. ರಾಹುಲ್ ಗಾಂಧಿ ಮಳೆಯಲ್ಲೇ ತೋಯಿಸ್ಕೋತಾ ಇದ್ರು. ಏನು ಇವ್ರು ಮಳೆಯಲ್ಲಿ ತೋಯಿಸ್ಕೋತಾ ಇರೋದನ್ನು ದೊಡ್ಡ ಸಾಧನೆ ಅನ್ನುವ ಹಾಗೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ಲು. ರಾಹುಲ್ ಗಾಂಧಿ ಮಳೆಯಲ್ಲಿ ನಂದರೂ ಕೂಡ ಚೂರು ವಿಚಲಿತಲಾಗಲಾರದೆ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು, ಧ್ವಜಾರೋಹಣದಲ್ಲಿ ಪಾಲ್ಗೊಂಡರು ಅಂತ ಅದನ್ನು ದೊಡ್ಡ ಮಟ್ಟದಲ್ಲಿ ಬಿಂಬಿಸುವ ಕೆಲಸ ಮಾಡಿದರು. ಯಾವ ದೊಡ್ಡ ಸಾಧನೆ ರೀ ಇದು? ಆ ಒಬ್ಬ ವ್ಯಕ್ತಿ ಮಳೆಯಲ್ಲಿ ನಿಲ್ಲೋದ್ರಿಂದ ಇದು ಸಾಧನೆ ಆಗಿಬಿಡುತ್ತನ್ರಿ. ದೇಶ ಕಟ್ಟೋ ಕೆಲಸ ಮಾಡೋಂದ್ರೆ ದೇಶ ಒಡೆಯೋ ಕೆಲಸ ಮಾಡ್ತಾರೆ. ದೇಶದ ಪರವಾಗಿ ನಿಲ್ಲೋದ್ರೆ ದೇಶದ ವಿರುದ್ಧವಾಗಿ ಮಾತಾಡ್ತಾರೆ. ಈತ ಮಳೆಯಲ್ಲಿ ನಿಂತ್ರೇನು, ಚಳಿಯಲ್ಲಿ ನಿಂತ್ರೇನು, ಐಸಲ್ಲಿದ್ರೇನು, ಏನು ಉಪಯೋಗ ಆಗತ್ತೆ ಹೇಳಿ ನೋಡೋಣ. ಹೋಗಲಿ ಬಿಡಿ, ನರೇಂದ್ರ ಮೋದಿಯವರ ಭಾಷಣದ ಬಗ್ಗೆ ಮಾತಾಡ್ತೀನಿ. ನರೇಂದ್ರ ಮೋದಿಯವರು ಮೊಟ್ಟ ಮೊದಲ ಬಾರಿಗೆ ಈ ಸಲ ಒಂದು ಐದಾರು ವಿಷಯ ಭಾಳ ಮುಖ್ಯವಾದದ್ದನ್ನು ಹೇಳಿದರು. ಅದನ್ನು ಮಾತ್ರ ಹೇಳ್ತೀನಿ. ಸಂಪೂರ್ಣವಾಗಿ ಆ ಭಾಷಣವನ್ನು ಹೇಳಲಿಕ್ಕೆ ನಮ್ಮ ಕಡೆ ಸಾಧ್ಯ ಆಗಲ್ಲ. ನೂರ ಮೂರು ನಿಮಿಷ ಅದರ ಆಲೋಚನೆ ಮಾಡಿರಿ. ಅದರಲ್ಲಿ ಗ್ಲಿಮ್ಸ್ ಮಾತ್ರ ತಮ್ಗೆ ಹೇಳುವ ಪ್ರಯತ್ನ ಮಾಡ್ತೇನೆ ಕ್ಲುಪ್ತವಾಗಿ. ನರೇಂದ್ರ ಮೋದಿಯವರು ಮೊದಲ ಬಾರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನೇರವಾಗಿ ಕೆಂಪುಕೋಟೆ ಮೇಲೆ ನಿಂತು ಅದ್ರ ಬಗ್ಗೆ ಹೇಳಿದರು. ಹೇಳ್ತಾರೆ, ನೂರು ವರ್ಷಗಳ ಹಿಂದೆ ಒಂದು ಸಂಘಟನೆ ದೇಶದಲ್ಲಿ ಹುಟ್ಟುಕೊಳ್ತೀವಿ, ವ್ಯಕ್ತಿಯ ನಿರ್ಮಾಣದ ಮೂಲಕ ರಾಷ್ಟ್ರದ ನಿರ್ಮಾಣ ಅಂತ ಹೇಳಿದಂಥ ಒಂದು ಸಂಸ್ಥೆ ಅಂದರು. ದೇಶಕ್ಕಾಗಿ ತನ್ನನ್ನು ತಾನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಂಥ ಒಂದು ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳಿದರು.
ಹತ್ತು ಹದಿನೈದು ಹತ್ತು ವರ್ಷಗಳ ಕಾಲ ಎಂದೂ ಅವತ್ತು ಆ ಮಾತನ್ನು ಅವರು ಯಾವತ್ತೂ ಹೇಳಿದ್ದನ್ನು ನಾನು ಕೇಳಿರಲಿಲ್ಲ. ಎಲ್ಲಿ ಸಂಘಿ ಅಂದ್ಬಿಡ್ತಾರೋ ಅನ್ನುವಂಥ ಭಯ ಭಾಳಷ್ಟು ಜನರಿಗೆ ಇರುತ್ತೆ. ನರೇಂದ್ರ ಮೋದಿಗೆ ಅದೆಲ್ಲ ಇರಲಿಲ್ಲ. ನರೇಂದ್ರ ಮೋದಿ ತನ್ನನ್ನು ತಾವು ಒಬ್ಬ ಸ್ವಯಂ ಸೇವಕ ಅಂತ ಕರ್ಕೊಳ್ಳಿಕ್ಕೆ ಹೆಮ್ಮೆ ಪಡ್ತಾರೆ ಅಂತ ನನಗೆ ಗೊತ್ತಾಗಿದ್ದೆ ನಿನ್ನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅವರು ಮಾತನಾಡಿದ್ದು, ಈ ದೇಶಗಳಿದಾವಲ್ಲ, ಈ ದೇಶಗಳು ಸ್ವಾರ್ಥ ಲಾಲಸೆಗಾಗಿ ಬೇರೆ ದೇಶದ ಮೇಲೆ ಎಷ್ಟು ಬೇಕಾದರೂ ಕರ ಹೇರುವಂಥ, ಆ ದೇಶದ ವಿದೇಶಾಂಗ ನೀತಿಯನ್ನು ಹಾಳು ಮಾಡುವಂಥ ಕೆಲಸ ಮಾಡ್ತಾ ಇರ್ತವೆ. ಯಾರಿಗೆ ಹೇಳಿದ್ದು? ಡೊನಾಲ್ಡ್ ಟ್ರಂಪ್ಗೆ ಮತ್ತು ಅಮೆರಿಕೆಗೆ ಹೇಳಿದ್ದು. ಒಂದು ದೇಶ ಸಮೃದ್ಧ ಆಗಬೇಕು, ಎರಡು ಮಾತಿಲ್ಲ. ಆದರೆ ತಾನು ಸಮೃದ್ಧ ಆಗಲಿಕ್ಕೆ ಇನ್ನೊಂದು ದೇಶವನ್ನು ಬಲಿಪಶು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನರೇಂದ್ರ ಮೋದಿ ಅವರ ಪ್ರಶ್ನೆ. ಸರಿಯಾದದ್ದಲ್ವಾ? ಹಾಗಾದರೆ ಇದಕ್ಕೆ ಪರಿಹಾರ ಏನು? ಕೇವಲ ಟೀಕೆ ಮಾಡೋದ್ರಿಂದ ಇದು ಪರಿಹಾರ ಆಗತ್ತಾ? ನರೇಂದ್ರ ಮೋದಿ ಅದಕ್ಕೆ ಪರಿಹಾರವನ್ನು ಹೇಳಿದರು. ಮೊದಲನೇದಾಗಿ ನಾವು ಉತ್ಪಾದನೆಯನ್ನು ಅತ್ಯಂತ ಉತ್ಕೃಷ್ಟವಾಗಿ ಮಾಡಬೇಕು, ಅಂದರೆ ಕ್ವಾಲಿಟಿ ವರ್ಕ್ ಮಾಡಬೇಕು. ಎರಡನೇದ್ದು, ಅದರ ಬೆಲೆ ಕಡಿಮೆ ಇರಬೇಕು. ಆವಾಗ ನಾವು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಯಾರ ಜೊತೆ ಬೇಕಾದರೂ ಸ್ಪರ್ಧಿಸಬಹುದು ಅಂದರು. ಚೈನಾ ಇವತ್ತು ಅಗ್ಗದ ವಸ್ತುಗಳನ್ನ ತಯಾರು ಮಾಡ್ತದೆ, ಅತ್ಯಂತ ಕಡಿಮೆ ಬೆಲೆಗೆ ಮಾರ್ತದೆ. ಜಗತ್ತಿನ ಎಲ್ಲ ರಾಷ್ಟ್ರಗಳು ಚೈನಾದಿಂದ ಖರೀದಿ ಮಾಡ್ತವೆ. ಅದನ್ನ ಹೇಳಲಿಲ್ಲ ಅವರು, ಚೈನಾದ ಹೆಸರು ಹೇಳಲಿಲ್ಲ, ನಾ ಹೇಳ್ತಾ ಇರೋ ವಿಷಯ ಹೇಳಲಿಲ್ಲ. ಪರೋಕ್ಷವಾಗಿ ಅವ್ರು ಹೇಳಿದ್ದನ್ನು ತಮಗೆ ಬಿಡಿಸಿ ಹೇಳ್ತಾ ಇರೋ ವಿಚಾರ ಇದು. ಆದರೆ ನರೇಂದ್ರ ಮೋದಿ ಹೇಳಿದ್ದೇನು ಅಂದರೆ, ಉತ್ಕೃಷ್ಟವಾದ ವಸ್ತುಗಳನ್ನು ತಯಾರು ಮಾಡಿ, ಉತ್ಪಾದನೆ ಮಾಡಿ, ಆ ಜೊತೆಗೆ ಅದರ ಬೆಲೆ ತುಂಬ ಕಡಿಮೆ ಇರಬೇಕು. ಆವಾಗ ನಾವು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪೈಪೋಟಿಗೆ ನಿಲ್ಲಬಹುದು ಅಂತ. ಒಂದು ದೊಡ್ಡ ಗೆರೆಯನ್ನು ಎಳೆದ ಸಂದರ್ಭದಲ್ಲಿ ನಾವು ಅದನ್ನು ಚಿಕ್ಕದು ಮಾಡಲಿಕ್ಕೆ ಹೋಗಬಾರದು. ನರೇಂದ್ರ ಮೋದಿ ಹೇಳಿದ ಮಾತು. ನಾವು ಇನ್ನೊಂದು ದೊಡ್ಡ ಗೆರೆ ಎಳೆಯುವ ಪ್ರಯತ್ನ ಮಾಡಬೇಕು ಅಂದರು. ಮೇಕ್ ಇನ್ ಇಂಡಿಯಾವನ್ನು ಪದೇ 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 ಹೇಳ್ತಾ ಇದ್ರು ನರೇಂದ್ರ ಮೋದಿ ನಿನ್ನೆಯ ಭಾಷಣದಲ್ಲಿ. ಏಕೆಂದರೆ ನಮ್ಮ ಯಶಸ್ಸು ಹೇಗೆ ಇದೆ ಮೇಕ್ ಇನ್ ಇಂಡಿಯಾ ಮೂಲಕ ಅನ್ನೋದನ್ನು ನಮ್ಮ ಆಪರೇಷನ್ ಸಿಂಧೂರ್ ತೋರಿಸಿಕೊಟ್ಟಿದೆ ಎನ್ನುವಂಥ ಮಾತನ್ನು ಹೇಳಿದರು ಅವರು. ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಯಾವ ಅಮೇರಿಕೆಯ, ಯಾವ ಚೈನಾದ, ಯಾವ ಟರ್ಕಿಯ ಡ್ರೋನ್ಗಳು, ವಿಮಾನಗಳು, ಕ್ಷಿಪಣಿಗಳು ಎಲ್ಲವೂ ಭಾರತದ ಮೇಲೆ ದಾಳಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದವು. ಆದರೆ ಭಾರತದ ಮೇಕ್ ಇನ್ ಇಂಡಿಯಾದ ಸ್ವದೇಶಿ ಆತ್ಮನಿರ್ಭರ ಭಾರತದಲ್ಲಿ ತಯಾರಾದಂಥ ನಮ್ಮ ಡಿಫೆನ್ಸಿವ್ ಸಿಸ್ಟಮ್ ಏನಿದೆ ಅದು ನೂರಕ್ಕೆ ನೂರರಷ್ಟು ಯಶ ಆಗಿದೆ. ಇಡೀ ಜಗತ್ತು ನಿಬ್ಬೆರಗಾಗಲಿಕ್ಕೆ ಕಾರಣೀಭೂತ ಆಗಿದೆ ಅನ್ನುವಂಥ ಮಾತನ್ನು ನರೇಂದ್ರ ಮೋದಿ ಹೇಳಿದರು. ನರೇಂದ್ರ ಮೋದಿ ಅವರು ಮಾತಾಡಿದ್ದು ಒಂದು ಎರಡು ಎಲ್ಲಕ್ಕಿಂತ ಮಜಾ ಅಂತಂದರೆ ಭಾಳ ಇಂಟ್ರೆಸ್ಟಿಂಗ್ ಅನಿಸಿದ್ದು ನನಗೆ. ನರೇಂದ್ರ ಮೋದಿ ಅಧ್ಯಯನ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ಜಯದ್ರಥನ ಕಥೆ ಹೇಳ್ಬಿಟ್ರು, ಮಹಾಭಾರತಕ್ಕೆ ಬಂದರು, ಕೃಷ್ಣನ ಕರ್ಕೊಂಬಂದರು, ಅರ್ಜುನನ ಕರ್ಕೊಂಬಂದರು.
ಜಯದ್ರಥನನ್ನು ಮುಸ್ಸಂಜೆ ಆಗುವುದಕ್ಕಿಂತ ಮುಂಚೆ ಮುಗಿಸ್ತೇನೆ ಅಂತ ಅರ್ಜುನ ಶಪಥ ತೋರ್ತಾನೆ. ಮುಗಿಸಲೇಬೇಕು ಜಯದ್ರಥನನ್ನು ಅಂತ. ಆತನನ್ನು ಅಡಗಿಸಿಡ್ತಾರೆ ಕೌರವರು. ಕೃಷ್ಣನಿಗೆ ಗೊತ್ತಾಗತ್ತೆ, ಇನ್ನೇನು ಅರ್ಜುನ ಸಾಧ್ಯನೇ ಇಲ್ಲ ಈತನನ್ನು ಹೊಡೆಯಲಿಕ್ಕೆ ಅಂತ. ಅರ್ಜುನ ಹೇಳಿರ್ತಾನೆ, ಆತನನ್ನು ಸೂರ್ಯಾಸ್ತದೊಳಗೆ ಜಯದ್ರಥನನ್ನು ನಾನು ಮುಗಿಸದೆ ಹೋದರೆ ಅಗ್ನಿಗೆ ನನ್ನನ್ನು ನಾನು ಸಮರ್ಪಿಸಿಕೊಂಡು ಬಿಡ್ತೀನಿ ಅಂತ. ಕೃಷ್ಣನಿಗೆ ಯೋಚನೆ ಆಗಿಬಿಡ್ತೀವಿ, ಏನಪ್ಪ ಅರ್ಜುನ ಈ ರೀತಿಯೆಲ್ಲ ಶಪಥ ಮಾಡ್ತಾನೆ. ಇದ್ದಕ್ಕಿದ್ದ ಹಾಗೆ ಸುದರ್ಶನ ಚಕ್ರವನ್ನು ಬಿಡ್ತಾನೆ. ಸುದರ್ಶನ ಚಕ್ರ ಬಿಟ್ಟ ತಕ್ಷಣ ಸೂರ್ಯಾಸ್ತ ಆದ ಹಾಗೆ ಕಾಣುತ್ತೆ. ಇದ್ದಕ್ಕಿದ್ದ ಹಾಗೆ ಕತ್ಲ ಆವರಿಸುತ್ತೆ. ಕೌರವರು ಅನ್ಕೋತಾರೆ ಸೂರ್ಯಾಸ್ತ ಆಗೋಯ್ತು, ಯುದ್ಧ ನಿಂತೋಯ್ತು ಅಂತ. ಇದ್ದಕ್ಕಿದ್ದಾಗೆ ಜಯದ್ರಥನನ್ನು ಹೊರಗಡೆ ಕರ್ಕೊಂಬರ್ತಾರೆ. ಈ ಕಡೆ ಅರ್ಜುನ ಅಗ್ನಿಗೆ ತನ್ನನ್ನು ಸಮರ್ಪಿಸಿಕೊಳ್ಳಿಕ್ಕೆ ತಯಾರಾಗ್ತಾ ಇರ್ತಾನೆ. ಯಾವಾಗ ಜಯದ್ರಥ ಎದುರಿಗೆ ಬರ್ತಾನೋ ಸುದರ್ಶನ ಚಕ್ರವನ್ನು ವಾಪಸ್ ತೆಗಿತಾರೆ. ಸೂರ್ಯನಿಗೆ ಅಡ್ಡವಾಗಿ ನಿಂತಂಥ ಜ ಸುದರ್ಶನ ಚಕ್ರವನ್ನು, ಮರೆಮಾಚಿದಂಥ ಸುದರ್ಶನ ಚಕ್ರವನ್ನು ಬದಿಗೆ ಸರಿಸ್ತಾರೆ ಕೃಷ್ಣ, ಶ್ರೀಕೃಷ್ಣ ಪರಮಾತ್ಮ. ಸೂರ್ಯಾಸ್ತ ಆಗಿಲ್ಲ ಅನ್ನೋದು ಸ್ಪಷ್ಟ ಆಗತ್ತೆ. ಅರ್ಜುನ ಬಾಣವನ್ನು ಬಿಡ್ತಾನೆ, ಶಿರಚ್ಛೇದ ಮಾಡ್ತಾನೆ ಜಯದ್ರಥನನ್ನು. ಭಾರತ ದೇಶದಲ್ಲಿ ಅಂಥದ್ದೊಂದು ಸುದರ್ಶನ ಚಕ್ರವನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು NarendraModi ಅವರು. ಐರನ್ ಡೋಮ್ ಇದೆ ಇಸ್ರೇಲ್ನಲ್ಲಿ, ಗೋಲ್ಡನ್ ಡೋಮ್ ಮಾಡ್ತೀವಿ ಅಂತ ಅಮೇರಿಕಾದವ್ರು ಹೇಳ್ತಾ ಇದ್ದಾರೆ. ಅಂದರೆ ಯಾವುದೇ ದೇಶ ತನ್ನ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಅದರ ಕ್ಷಣಾರ್ಧದ ಮಾಹಿತಿ ಕೂಡ ಈ ಐರನ್ ಡೋಮ್ಗೆ, ಗೋಲ್ಡನ್ ಡೋಮ್ಗೆ ಇರುತ್ತೆ. ಜೊತೆಗೆ ಅದು ಡಿಫೆನ್ಸಿವ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ರಕ್ಷಿಸುವಂಥ ಕವ ರಕ್ಷಾ ಕವಚದ ಕೆಲಸವನ್ನು ಇವು ಮಾಡ್ತವೆ. ಅದಕ್ಕೆ NarendraModi ಹೇಳ್ತಾರೆ, ನಾವು ಸುದರ್ಶನ ಚಕ್ರವನ್ನು ಮಾಡ್ತೀವಿ. ನಮ್ಮ ದೇಶದ ಮೇಲೆ ದಾಳಿ ಮಾಡುವಂಥ ದೇಶದ ಒಳಗಡೆ ಇರುವವರು ಮತ್ತು ದೇಶದ ಹೊರಗಡೆ ಇರುವವರು ಅವರೆಲ್ಲದರಿಂದ ರಕ್ಷಣೆಯನ್ನು ನಾವು ಕೊಡ್ತೀವಿ. ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ? ಅಲ್ಲಿ ಮುಲಾ ಮುನೀರ್ ಹೇಳಿದ್ದಾನೆ ಏನಂತ, ಪಾತಾಳಗಂಗಾ ಪ್ರಾಜೆಕ್ಟ್ ಏನಿದೆ ಗುಜರಾತ್ನಲ್ಲಿ, ಅದರ ಮೇಲೆ ನಾವು ದಾಳಿ ಮಾಡ್ತೀವಿ ಅಂತ ಆತ ಹೇಳಿದ್ದಾನೆ. ಇಲ್ಲಿಯ ಎಲ್ಲ ಕೇಂದ್ರಗಳು ಕೂಡ ಇನ್ನು ರಕ್ಷಾ ಕವಚವನ್ನು ಹೊಂದಿರ್ತವೆ, ಸುದರ್ಶನ ಚಕ್ರವನ್ನು ಹೊಂದಿರ್ತವೆ. ಅದಕ್ಕೆ ಎರಡು ಸಾವಿರದ ಮೂವತ್ತೈದು ನನ್ನ ಡೆಡ್ಲೈನ್ ಅಂತ ಹೇಳಿದ್ದಾರೆ NarendraModi. NarendraModi ಕೊಟ್ಟಿರುವಂಥ ಡೆಡ್ಲೈನ್ಗಿಂತ ಮುಂಚೆ ಅವರ ಕೆಲಸವನ್ನು ಪೂರೈಸುವುದು NarendraModi ಅವರ ಸ್ಟೈಲು, ನಿಮ್ಗೆ ಗೊತ್ತಿದೆ ಅದು. ನನಗೆ ಇತಿ ಅವರ ಪ್ರತಿ ಮಾತು ಕೂಡ ಭಾಳ ಅದ್ಭುತ ಅನಿಸಿದ್ದೆ ಇವತ್ತು. ನಾನು ಅವ್ರು ಯಾವ ಭಾಷಣವನ್ನು ಯೂಶ್ವಲಿ ಬಿಡೋದಿಲ್ಲ, ಕೆಲವೊಂದು ಸಲ ಬೋರ್ ಆಗಿರ್ತದೆ, ಹೇಳಿದ್ದೆ ಹೇಳ್ತಾ ಇದ್ದಾರೆ ಅನ್ಸುತ್ತೆ, ಯಾಕೆ ನಮಗೆ ಗೊತ್ತಿರೋ ಅನ್ನುವಂಥ ಕಾರಣಕ್ಕೂ ಏನೋ, ಅಥವಾ ನಾವು ನಿರಂತರವಾಗಿ ಕೇಳಿ ಕೇಳಿ ಏಕತಾನತೆ ಆಗಿದೆ ಗೊತ್ತಿಲ್ಲ. ಆದರೆ ನಿನ್ನೆಯ ಭಾಷಣ ಮಾತ್ರ ನನಗೆ ತುಂಬ ನನ್ನಲ್ಲಿ ಹೊಸ ಕನಸುಗಳನ್ನು ಹುಟ್ಟಾಕ್ತು. ಭಾರತ ಹೀಗೆಲ್ಲ ಇರಬಹುದಾ? ಇನ್ನೊಂದು ಭಾಳ ಮುಖ್ಯವಾದಂಥ ಮಾತನ್ನು ಅವ್ರು ಹೇಳಿದ್ದೇನು ಗೊತ್ತಾ? ಒಂದು ದೇಶವನ್ನು ನೀವು ಸಮೃದ್ಧವಾಗಿ ಮಾಡಿಬಿಡ್ಬೋದು, ಆದರೆ ನೀವು ಅದಕ್ಕೆ ರಕ್ಷಣೆಯನ್ನೇ ಕೊಡದೆ ಹೋದರೆ, ಅಲ್ಲಿರುವ ಜನರಿಗೆ ರಕ್ಷಣೆಯನ್ನೇ ಕೊಡದೆ ಹೋದರೆ ಏನು ಸಮೃದ್ಧಿ ಮಾಡಿ ಏನು ಪ್ರಯೋಜನ?
ಯೋಚನೆ ಮಾಡಿ, ಭಾರತದಲ್ಲಿ ಅದ್ಭುತವಾದಂಥ ರಸ್ತೆಗಳು, ಒಳ್ಳೊಳ್ಳೆ ಮೆಡಿಕಲ್ ಕಾಲೇಜುಗಳು, ಎಲ್ಲ ಇನ್ಫ್ರಾಸ್ಟ್ರಕ್ಚರು ಎಲ್ಲ ಇದ್ದು ಇಲ್ಲಿ ಡೆಮೋಗ್ರಫಿನೇ ಚೇಂಜ್ ಆಗಿ ಹಿಂದೂಗಳ ಸಂಖ್ಯೆ ಕಡಿಮೆ ಆಗಿಬಿಟ್ರೆ ಏನು ಮಾಡೋದು ಹೇಳಿ? ಅದಕ್ಕೆ ಮುಂಚೆ ಅದರ ಮುಂದುವರಿದ ಭಾಗವಾಗಿ ಹೇಳ್ತಾರೆ, ನುಸುಳುಕೋರರನ್ನು ಹೇಗೆ ಮುಗಿಸಬೇಕು ಹಾಗೆ ಮುಗಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡಲಾಗುತ್ತದೆ ಅಂತ ಮತ್ತೊಂದು ಸಲ ಸ್ಪಷ್ಟಪಡಿಸ್ತಾರೆ. ಇದು ಕೇವಲ ನುಸುಳುಕೋರರಿಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ನಿಮ್ಗೆ ಗೊತ್ತಿರಬೇಕಿದು. ಯಾವಾಗ ಹಿಂದೂಗಳಿಗೆ ಥ್ರೆಟ್ ಇದೆ ಅಂತ ಅವ್ರು ಹೇಳಿದರು, ಯಾವಾಗ ಹಿಂದೂಗಳ ಡೆಮೋಗ್ರಫಿ ಬದಲಾಗಿ ಉಳಿದವರು ನಮ್ಮ ಮೇಲೆ ತಾಂಡವ ನೃತ್ಯ ಆಡ್ತದ ಆಡ್ತಾರೆ ಅಂತ ಹೇಳಿದರು, ಅದರ ಅರ್ಥ ಏನು ಅಂತ ನಿಮ್ಗೆ ಈಗಾಗಲೇ ಗೊತ್ತಿರಬೇಕು. ನರೇಂದ್ರ ಮೋದಿ ಎಲ್ಲವನ್ನು ಈ ಶಬ್ದಶಃ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಂಪುಕೋಟೆಯ ಮೇಲೆ ನಿಂತಂಥ ಒಬ್ಬ ಪ್ರಧಾನಮಂತ್ರಿಯ ಭಾಷಣದ ಪ್ರತಿ ಶಬ್ದಗಳನ್ನು ಜಗತ್ತಿನ ಎಲ್ಲ ರಾಷ್ಟ್ರಗಳು ಅರ್ಥೈಸಿಕೊಳ್ಳಲಿಕ್ಕೆ ಸಿದ್ಧ ಆಗಿರ್ತವೆ. ಆ ಕಡೆ ಪಾಕಿಸ್ತಾನ, ಈ ಕಡೆ ಚೈನಾ, ಆ ಕಡೆ ಅಮೆರಿಕ, ಈ ಕಡೆ ರಷ್ಯಾ, ಎಲ್ಲರೂ ಕೂಡ ಹೇಗೆ ಭಾರತದ ಪ್ರಧಾನಿ ಮಾತಾಡ್ತಾರೆ, ಇವರ ಪ್ಲ್ಯಾನಿಂಗ್ ಏನು ಅನ್ನೋದನ್ನು ನೋಡ್ತಿರ್ತಾರೆ. ಇದ್ರ ಜೊತೆ ನರೇಂದ್ರ ಮೋದಿ ಇನ್ನೊಂದು ಮಾತು ಹೇಳಿದರು, ಯಾವುದೋ ಎರಡು ರಾಷ್ಟ್ರಗಳ ಮಾತುಕತೆಯ ಮೂಲಕ ನನ್ನ ದೇಶದ ವ್ಯವಹಾರದ ಮೇಲೆ ಟ್ರೇಡಿಂಗ್ ಬಗ್ಗೆ ತೊಂದರೆಯಾಗೋದಾದರೆ ಇದನ್ನು ಯಾವ ರೀತಿಯ ಟ್ರೇಡಿಂಗ್ ಅಂತ ಕರಿಬೇಕು ಅಂತ ಕೇಳಿದರು. ಟ್ರೇಡ್ ಡೀಲ್ ಅಂತ ಕರಿ ಅಂದರೆ ಅಮೇರಿಕಾ ಮತ್ತು ರಷ್ಯಾ ಮಾತುಕತೆ ನಡೆಸ್ತವೆ. ರಷ್ಯಾ ಮಾತುಕತೆ ಫೇಲ್ ಆಗತ್ತೆ, ಅವರಿಬ್ಬರು ಮಾತುಕತೆ ಯುದ್ಧ ನಿಲ್ಲೋದಿಲ್ಲ. ಅದರ ಪೆನಾಲ್ಟಿ ಭಾರತಕ್ಕೆ ಹಾಕ್ತಾರೆ, ಭಾರತಕ್ಕೆ ಎಕ್ಸ್ಟ್ರಾ ಟ್ಯಾರಿಫ್ ಅಂತಾರೆ. ಯಾರು ಒಪ್ತಾರೆ ಇದನ್ನು? ಆಮೇಲೆ ಇವರ ಇಬ್ಬದಿಯ ನೀತಿಯನ್ನು ಹೇಳಿದರು. ಆ ಕಡೆ ಚೈನಾ ಇನ್ನಿಲ್ಲದ ಹಾಗೆ ರಷ್ಯಾದಿಂದ ನಮಗಿಂತ ಜಾಸ್ತಿ ತೈಲವನ್ನು ಆಮದು ಮಾಡ್ಕೋತಾ ಇದೆ. ಆದರೆ ಟ್ಯಾರಿಫ್ ಹಾಕಿದ್ದು ಭಾರತಕ್ಕೆ, ಅವರಿಗೆ ತೊಂಬತ್ತು ದಿವಸ ದಿವಸಗಳ ವಿನಾಯಿತಿ, ನವೆಂಬರ್ ಹನ್ನೆರಡರವರೆಗೂ ವಿನಾಯಿತಿ ಇದೆ ಚೈನಾದವರು. ಯಾಕೆಂದರೆ ಚೈನಾದ ವಸ್ತುಗಳು ಕ್ರಿಸ್ಮಸ್ಗಿಂತ ಮುಂಚೆ ಅಮೆರಿಕ ತಲುಪದೇ ಹೋದರೆ ಅಮೆರಿಕೆಯ ಜನ ದಂಗೆ ಎದ್ದು ಬಿಡ್ತಾರೆ. ಅದು ಡೊನಾಲ್ಡ್ ಟ್ರಂಪ್ ಗೊತ್ತಿದೆ. ಅದಕ್ಕೆ ಈ ಮೂರು ತಿಂಗಳ ಗಡುವನ್ನು ಕೊಟ್ಬಿಟ್ರೆ, ವಿನಾಯಿತಿ ಕೊಟ್ಬಿಟ್ರೆ ಎಲ್ಲ ಮಾಲುಗಳನ್ನು ಇಂಪೋರ್ಟ್ ಮಾಡ್ಕೊಂಡ್ಬಿಡ್ತಾರೆ, ಎಲ್ಲ ಮಾರುಕಟ್ಟೆಯಲ್ಲಿ ವಸ್ತುಗಳು ಬಂದ್ಬಿಡ್ತವೆ. ಕ್ರಿಸ್ಮಸ್ ಸಂದರ್ಭದಲ್ಲಿ ಎಲ್ಲ ವಸ್ತುಗಳ ಸರಬರಾಜಿಗೆ ತೊಂದರೆ ಆಗೋದಿಲ್ಲ. ಆದ್ದರಿಂದ ಅವರಿಗೆ ಮೂರು ತಿಂಗಳ ವಿನಾಯಿತಿ. ಅತಿ ಹೆಚ್ಚು ಗ್ಯಾಸೋಲಿನು, ಅತಿ ಹೆಚ್ಚು ಲಯ ತೈಲ ತರಿಸೋದು ಪ ಪಾಶ್ಚಿಮಾತ್ಯ ರಾಷ್ಟ್ರಗಳು ಚೈನಾ, ಟ್ಯಾರಿಫ್ ಹಾಕಿದ್ದು ಭಾರತಕ್ಕೆ. ಈ ರೀತಿಯಾದಂಥ ನಿಲುವಿನಿಂದ ನಾವು ಅದಕ್ಕೆ ರಕ್ಷಾ ಕವಚವನ್ನು ಮಾಡ್ಕೋಬೇಕು, ಅದಕ್ಕೆ ಬೇಕಾದಂಥ ತಯಾರಿಯನ್ನು ಮಾಡ್ಕೋಬೇಕು, ದೇಶವನ್ನು ಆ ದಿಕ್ಕಿನತ್ತ ಮುನ್ನಡೆಸಬೇಕು ಅಂತ ಹೇಳ್ತಾರೆ. ಒಬ್ಬ ಮನೆಯ ಯಜಮಾನ ಮನೆಯನ್ನು ಹೇಗೆ ನಡೆಸ್ಕೊಂಡು ಹೋಗಬೇಕು, ಅದು ಹೇಗೆ ಸಮೃದ್ಧವಾಗಿರಬೇಕು ಅನ್ನುವುದನ್ನು ತೋರಿಸುವಂಥ ಕೆಲಸವನ್ನು ನರೇಂದ್ರ ಮೋದಿ ನಿನ್ನೆಯ ಭಾಷಣಗಳಲ್ಲಿ ಮಾಡಿದ್ದು. ಅಲ್ಲಿಗೆ ನನಗೊಂದು ವಿಷಯ ಸ್ಪಷ್ಟ ಆಗೋಯ್ತು, ಎಲ್ಲಿವರೆಗೂ ನರೇಂದ್ರ ಮೋದಿ ಇರ್ತಾರೋ ಅಲ್ಲಿವರೆಗೂ ಭಾರತ ಅತ್ಯಂತ ಸುರಕ್ಷಿತವಾಗಿರುತ್ತೆ ಮತ್ತು ಅತ್ಯಂತ ಸಮೃದ್ಧವಾಗಿರುತ್ತೆ. ಇದಕ್ಕಿಂತ ಕನಸುಗಳನ್ನು ಒಬ್ಬ ಪ್ರಧಾನಮಂತ್ರಿ ಹೇಗೆ ಹಂಚಲಿಕ್ಕೆ ಸಾಧ್ಯ ಹೇಳಿ? ನಮೋ ನಮಃ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಮಸ್ಕಾರ.